ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. anchor anushree ಮಾತಲ್ಲೇ ಮನೆ ಕಟ್ಟೋ ಮಾತಿನ ಮಲ್ಲಿ, ತುಟಿಯಂಚಲಿ ನಗು, ಅರಳು ಹುರಿದಂತೆ ಮಾತು, ಮೈಕ್ ಹಿಡಿದು ನಿಂತ್ರೆ ಎಂಥವರನ್ನು ಮಂತ್ರ ಮುಗ್ಧರನ್ನಾಗಿಸೋ ತಾಕತ್ತು. ನಿರೂಪಣೆ ಮೂಲಕ ಕನ್ನಡಿಗರ ಮನಸ್ಸು ಗೆದ್ದ ಕರಾವಳಿ ಚೆಲುವೆ ಇವರು. ಆದರೆ ವಯಸ್ಸು ಮೂವತ್ತೇಳಾದರೂ ಇನ್ನೂ ಮದುವೆಯಾಗಿಲ್ಲ ಅನ್ನೋದೇ ಅವರ ಅಭಿಮಾನಿಗಳಿಗೆ ದೊಡ್ಡ ಯಕ್ಷ ಪ್ರಶ್ನೆ. ಹೀಗಾಗಿಯೇ ಹೋದಲ್ಲಿ ಬಂದಲ್ಲಿ ಕೇಳ್ತಾ ಇದ್ದಿದ್ದು ಒಂದೇ, ಮೇಡಮ್ ನಿಮ್ಮ ಮದುವೆ ಯಾವಾಗ ಅಂತ. ಇದನ್ನ ಕೇಳಿ ಕೇಳಿ ಅಭಿಮಾನಿಗಳು ಕೂಡ ಸುಸ್ತಾಗಿದ್ರು. ಅಷ್ಟೇ ಯಾಕೆ, anushree ಕೂಡ ಈ ಬಗ್ಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗಿ ಹೋಗಿದ್ರು. ಎಲ್ಲದಕ್ಕೂ ಟೈಮ್ ಬರಬೇಕು, ಆ ಟೈಮ್ ಬಂದಾಗ ಖಂಡಿತ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ರು. ಫೇಸ್ಬುಕ್ ಲೈವ್ ಬರಲಿ, ಇನ್ಸ್ಟಾಗ್ರಾಮ್ ಲೈವ್ ಬರಲಿ, ಎಲ್ಲೇ ಯಾವುದೇ ವಿಷಯಕ್ಕೆ ಲೈವ್ ಬಂದರೂ ಅಲ್ಲಿ ಜನ ಕೇಳ್ತಾ ಇದ್ದ ಪ್ರಶ್ನೆಯೊಂದೇ, ಮೇಡಮ್ ನಿಮ್ಮ ಮದುವೆ ಯಾವಾಗ ಅನ್ನೋದು. ಬಹುತೇಕರಂತೂ anushree ಮದುವೆಯನ್ನೇ ಆಗಲ್ವೇನೋ ಅಂದ್ಕೊಳ್ಳೋ ಹಂತಕ್ಕೆ ಹೋಗಿದ್ರು. ಯಾಕಂದ್ರೆ anushree ಕೂಡ ಒಂದೇ ಒಂದು ದಿನವೂ ತಮ್ಮ ಮದುವೆ ಬಗ್ಗೆ ಖುಷಿಯ ಮಾತನಾಡಿರಲಿಲ್ಲ. ಹೀಗಾಗಿ ಜೀವನದುದ್ದಕ್ಕೂ ಒಬ್ಬಂಟಿಯಾಗಿರ್ತಾರೇನೋ ಅಂತಾನೆ ಬಹುತೇಕರು ಅಂದ್ಕೊಂಡಿದ್ರು. ಆದ್ರೀಗ anushree ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಈ ವರ್ಷ anushree ಪತಿ ಬರ್ತಾರೆ ಅಂತ ಸಂತಸದ ಸುದ್ದಿ ಹಂಚ್ಕೊಂಡಿದ್ದಾರೆ. ಈಗ ಎಲ್ಲದಕ್ಕೂ ಕಾಲ ಕೂಡ ಬಂದಿದೆ. ಇದೇ ವರ್ಷ ಓಲಗದ ಸದ್ದು ಮೊಳಗಲಿದೆಯಂತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಖಂಡಿತ ಮದುವೆ ಆಗ್ತೀನಿ ಅಂತ ಸ್ವತಃ anushree ಅವರೇ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತಾರಲ್ಲ, ಈ ಮಾತು ನೂರಕ್ಕೆ ನೂರು ಸತ್ಯ ಬಿಡಿ. ಯಾಕಂದ್ರೆ ಋಣ ಇಲ್ಲದೆ ಯಾವೊಂದು ಸಂಬಂಧವೂ ಸೇರಿಕೊಳ್ಳದು. ಇವರಿಗೆ ಇವರೇ ಇವರನ್ನ ಇವರೇ ಮದುವೆ ಆಗಬೇಕು ಅನ್ನೋದನ್ನ ಆ ಭಗವಂತ ಮೊದಲೇ ಹೊಸೆದು ಕಳಿಸಿರ್ತಾರೆ. ಹೀಗಾಗಿಯೇ ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯವಾಗಿರುತ್ತೆ ಅಂತ ಹೇಳೋದು. anushree ಮದುವೆ ಬಗ್ಗೆ ಏನಿಲ್ಲ ಅಂದ್ರೂ ಲಕ್ಷಕ್ಕೂ ಹೆಚ್ಚು ಸುಳ್ಳು ಸುದ್ದಿ ಹರಿದಾಡಿರಬಹುದು. anushree ಗೆ ಆಗ ಮದುವೆ ಫಿಕ್ಸ್ ಅಂತೆ, anushree ಗೆ ಈಗ ಮದುವೆಯಂತೆ, ಅವ್ರ ಜೊತೆ ಮದುವೆ ಆಗ್ತಾರಂತೆ, ಇವರನ್ನ ಇಷ್ಟಪಟ್ಟಿದ್ದಾರಂತೆ, ಹಾಗಂತೆ ಹೀಗಂತೆ ಅನ್ನೋ ಸುಳ್ಳು ಸುದ್ದಿಗಳು ಬೆಳಗಾದ್ರೆ ಸಾಕು ಹರಿದಾಡ್ತಾ ಇದ್ವು. ಈ ಬಗ್ಗೆ ಸ್ವತಃ anushree ಯೇ ಹಲವು ಬಾರಿ ಹೇಳ್ಕೊಂಡಿದ್ರು. ನನ್ನನ್ನು ಯಾರ ಜೊತೆಗೆಲ್ಲ ಮದುವೆ ಮಾಡಿಸ್ತಾರೋ ಒಂದೂ ಗೊತ್ತಾಗ್ತಿಲ್ಲ ಅಂತ ಬೇಸರ ಕೂಡ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಚಿಕ್ಕಣ್ಣ ಜೊತೆ ಮದುವೆ, ರಕ್ಷಿತ್ ಶೆಟ್ಟಿ ಜೊತೆ ಮದುವೆ, ಕರಾವಳಿ ಹುಡುಗನ ಜೊತೆ ಮದುವೆ, ಹೀಗಾಗಿ ಯಾರ ಜೊತೆಗೂ ಕಾಣಿಸ್ಕೊಂಡ್ರು ಅವ್ರ ಜೊತೆಗೆ ಮದುವೆ ಆಗ್ತಿದ್ದಾರೆ ಅಂತಾನೆ ಸುಳ್ಳು ಸಂಬಂಧ ಕಟ್ತಾ ಇದ್ರು. ಆದರೆ ಈ ರೀತಿಯ ಸುಳ್ಳು ಸುದ್ದಿಗೆ ಇನ್ಮೇಲೆ ಬ್ರೇಕ್ ಬೀಳಲಿದೆ. anushree ಪಾಲಿಗೆ ಕನಸಿನ ಹುಡುಗ ಎಂಟ್ರಿ ಕೊಟ್ಟಾಗಿದೆ. ಈ ವರ್ಷ ಕಳೆಯೋದ್ರೊಳಗೆ ಮದುವೆ ಆಗೋದಕ್ಕೆ ಸಕಲ ತಯಾರಿ ಮಾಡ್ಕೊಂಡಿದ್ದಾರೆ. ಆತ್ಮೀಯರೇ, ಮದುವೆ ಅನ್ನೋ ವಿಷಯ ಬಂತು ಅಂದ್ರೆ ಸಾಕು, ಅಲ್ಲೇ ನುಣುಚ್ಕೊಳ್ತಾ ಇದ್ದ anushree ಈಗ ಹಸೆಮಣೆ ಏರೋ ಸಂದೇಶ ಕೊಟ್ಟಿದ್ದಾರೆ. ಸಿಂಗಲ್ ಆಗಿದ್ದ ಬದುಕಲ್ಲಿ ಮಿಂಗಲ್ ಆಗೋ ಸೂಚನೆ ಕೊಟ್ಟಿದ್ದಾರೆ. ಡಾಲಿ ಧನಂಜಯ್ ನಿರ್ಮಾಣದ ವಿದ್ಯಾಪತಿ ಸಿನಿಮಾದ ಪ್ರಚಾರಕ್ಕಾಗಿ ಇನ್ಸ್ಟಾಗ್ರಾಮ್ ಲೈವ್ ಬಂದಿದ್ರು. ಈ ವೇಳೆ ತಮ್ಮ ಮದುವೆ ಬಗ್ಗೆ ಓಪನ್ ಆಗಿ ಹೇಳ್ಕೊಂಡಿದ್ದು, ನಟಿ ಮಲೈಕಾ ನಿಮ್ಮ ಮದುವೆ ಯಾವಾಗ anushree ಮೇಡಮ್ ಅಂತ ಕೇಳ್ತಾರೆ. ಜೊತೆಗೆ ನಿಮ್ಮನ್ನ ಮದುವೆ ಆಗೋ ಹುಡುಗ ಹೇಗಿರಬೇಕು ಅಂತ ಇದ್ದಂತೆ ಎಷ್ಟು ದಿನ ಗುಟ್ಟಾಗಿದ್ದ ವಿಷಯವನ್ನ ರಿವೀಲ್ ಮಾಡಿದ್ದಾರೆ. ಹುಡುಗ ತುಂಬಾನೇ ರೆಸ್ಪಾನ್ಸಿಬಲ್ ಆಗಿರಬೇಕು, ನನ್ನ ಪರವಾಗಿ ಅಲ್ಲದಿದ್ರು ಅವನ ಲೈಫ್ ಬಗ್ಗೆ ರೆಸ್ಪಾನ್ಸಿಬಲ್ ಆಗಿದ್ರೆ ಸಾಕು, ಈ ವರ್ಷವೇ ನನ್ನ ಮದುವೆ ಗ್ಯಾರಂಟಿ ಅಂತ ಹೇಳಿದ್ದಾರೆ. anushree ಯ ಈ ಮಾತು ಕೇಳಿದ ಡಾಲಿ ಧನಂಜಯ್ ಕೂಡ ಶಾಕ್ ಆಗಿದ್ದಾರೆ. ಓ, ಇದೇ ಬ್ರೇಕಿಂಗ್ ನ್ಯೂಸ್ ಅಂತೂ anushree ಮದುವೆಗೆ ಕಾಲ ಕೂಡಿ ಬಂತಲ್ಲ ಅಂತ ಫುಲ್ ಖುಷಿಯಾಗಿದ್ದಾರೆ. ಆತ್ಮೀಯರೇ, anushree ಮದುವೆ ಆಗ್ತೀನಿ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಆದ್ರೆ ಯಾರನ್ನ ಅನ್ನೋದನ್ನ ಮಾತ್ರ ರಿವೀಲ್ ಮಾಡಿಲ್ಲ. ಹುಡುಗನ ವಿಷಯವನ್ನ ಗುಟ್ಟಾಗಿ ಇಟ್ಟಿದ್ದಾರೆ. ಯಾವಾಗ anushree ಮದುವೆ ವಿಷಯ ದೊಡ್ಡದಾಗಿ ಚರ್ಚೆಯಾಗೋದಕ್ಕೆ ಶುರುವಾಯಿತೋ ಒಂದಿಷ್ಟು ಗುಸುಗುಸು ಶುರುವಾಗಿದೆ. anushree ಲವ್ ಮ್ಯಾರೇಜ್ ಆಗೋದು ಅಂತ ಒಂದಿಷ್ಟು ಜನ ಮಾತನಾಡ್ತಿದ್ದಾರೆ. ಆದರೆ ಮೂಲಗಳ ಮಾಹಿತಿ ಪ್ರಕಾರ ತಾಯಿ ನೋಡಿದ ಹುಡುಗಿಯನ್ನ anushree ಮದುವೆ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಸುದ್ದಿ ಹರಿದಾಡ್ತಾ ಇದೆ. ಎರಡು ತಿಂಗಳ ಹಿಂದೆ ಈ ಸುದ್ದಿ ಹರಿದಾಡಿತ್ತು. anushree ಮತ್ತು ರಾಜ್ ಬಿ ಶೆಟ್ಟಿ ಒಟ್ಟೊಟ್ಟಿಗೆ ಕುಂಭಮೇಳಕ್ಕೆ ಹೋಗಿದ್ರು. ಇಬ್ಬರೂ ಕೂಡ ಗಂಗೆಯಲ್ಲಿ ಮಿಂದು ಭಗವಂತನಲ್ಲಿ ಭಕ್ತಿಯಿಂದ ಬೇಡ್ಕೊಂಡು ಬಂದಿದ್ರು. ಇದರ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಂತೆ ಅಂತೆ ಕಂತೆ ಸುದ್ದಿ ಶುರು ಮಾಡಿದ್ರು. ಇಬ್ಬರ ಮಧ್ಯೆ ಪ್ರೀತಿ ಶುರುವಾಗಿದೆ, ಇಬ್ಬರೂ ಕೂಡ ಪ್ರೀತಿಸ್ತಿದ್ದಾರೆ ಅನ್ನೋ ಒಂದಿಷ್ಟು ಕತೆ ಹುಟ್ಕೊಂಡಿದ್ವು. ಆದರೆ ಈ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಸಿಕ್ಕಿರಲಿಲ್ಲ. ಆತ್ಮೀಯರೇ, ಈಗ anushree ನೇ ಮದುವೆ ಆಗೋ ಸುಳಿವು ಕೊಟ್ಟಿದ್ದಾರೆ. ಕೆಲವೊಂದು ಮಾಹಿತಿ ಪ್ರಕಾರ ಇದೇ ವರ್ಷದ ಸೆಪ್ಟೆಂಬರ್ ತಿಂಗಳಲ್ಲಿ ಮದುವೆ ಆಗಲಿದ್ದಾರಂತೆ. ವರ್ಷದ ಕೊನೆಯಲ್ಲಿ anushree ಹಸೆಮಣೆ ಏರೋದು ಬಹುತೇಕ ಖಾಯಂ. ಮದುವೆ ಅನ್ನೋ ವಿಷಯ ಬಂದಾಗಲೆಲ್ಲ anushree ತುಂಬಾನೇ ನೊಂದು ಹೋಗ್ತಾ ಇದ್ರು. ಜೀವನದಲ್ಲಿ ಮದುವೆ ಅನ್ನೋದು ಬಂಧ ಆಗಬೇಕು, ಬಂಧನ ಆಗಬಾರ್ದು ಅಂತ ತುಂಬಾ ಸಾರಿ ಹೇಳಿದ್ರು. ಯಾಕಂದ್ರೆ ಅವರ ತಾಯಿ ಅನುಭವಿಸಿದ ನೋವನ್ನ anushree ಕಣ್ಣಾರೆ ಕಂಡಿದ್ದಾರೆ. ಗಂಡ ಅನ್ಸ್ಕೊಂಡವರು ತಾಯಿಯನ್ನ ಬಿಟ್ಟು ಹೋದ ಮೇಲೆ ಒಬ್ಬರೇ ಒಬ್ಬಂಟಿಯಾಗಿ ಜೀವನ ಸಾಗಿಸಿದ್ರು. ಇಬ್ರು ಮಕ್ಕಳನ್ನ ಕಟ್ಕೊಂಡು ಒಬ್ಬ ಹೆಣ್ಮಗಳು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಅದರಲ್ಲೂ anushree ಪಟ್ಟ ಕಷ್ಟ ತುಂಬಾ ದೊಡ್ಡದು. ಯಾರ ಬೆಂಬಲ ಇಲ್ಲ, ಯಾರ ಸಹಾಯ ಇಲ್ಲ. ಜೀವನದಲ್ಲಿ ಗೆದ್ದೇ ಗೆಲ್ತೀನಿ, ದೊಡ್ಡ ಹಂತಕ್ಕೆ ಹೋಗೇ ಹೋಗ್ತೀನಿ ಅಂತ ಹೋರಾಡಿದ್ದು ಇದೆಯಲ್ಲ, ಅದು ತುಂಬಾ ಗ್ರೇಟ್. ಎನಿವೆ, anushree ಬಾಳಲ್ಲಿ ಹೊಸ ಮನ್ವಂತರ ಶುರುವಾಗಿದೆ. anushree ಕೈ ಹಿಡಿಯೋ ಹುಡುಗ ಅವರ ಬದುಕಿನುದ್ದಕ್ಕೂ ಜೊತೆಗಿರ್ಲಿ, ಅವರು ಕಂಡ ಕನಸು ಈಡೇರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.